और वो समय भी दूर नहीं जब अंतरिक्ष में हमारा अपना स्पेस स्टेशन होगा।
ಯಾವುದೇ ಸಂಕಷ್ಟ ಬಂದಾಗ ರಾಷ್ಟ್ರೀಯ ಹಿತಾಸಕ್ತಿಯೇ ಫಸ್ಟ್ ಅನ್ನೋದು ಪ್ರಧಾನಿ ಮೋದಿ ಅವರ ನೀತಿ. ಅಮೆರಿಕ ಅಧ್ಯಕ್ಷ, ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರಾದ Donald Trump ಆಪ್ತ ಸ್ನೇಹಿತರಾಗಿದ್ರೂ ಕೂಡ ಅವರ ಬೆದರಿಕೆಗೆ ಒಂದು ಚೂರು ಮಣಿಯದೆ ಮೋದಿ ತಿರುಗೇಟನ್ನ ಕೊಡೋದಕ್ಕೆ ರೆಡಿಯಾಗ್ತಾ ಇದ್ದಾರೆ. ಅನೇಕ ದೇಶಗಳು ಟ್ರಂಪ್ಗೆ ಮಣಿದಿರುವಾಗ ಭಾರತ ಮಾತ್ರ ತನ್ನದೇ ನಿಲುವನ್ನ ಇಲ್ಲಿ ಕಾಯ್ದುಕೊಂಡಿರೋದು ವಿಶೇಷ ಅಂತಾನೆ ಹೇಳಬಹುದು. ಅಮೆರಿಕದಿಂದ ಐವತ್ತು ಪರ್ಸೆಂಟ್ ಸುಂಕಗಳ ಆತಂಕವನ್ನ ಮೋದಿಯವರು ನಿರೀಕ್ಷೆ ಮಾಡಿದ್ರು. ಅದಕ್ಕಾಗೇನೆ ಈಗ ಆರ್ಥಿಕ ಸ್ವಹಿತಾಸಕ್ತಿ ಪ್ರಪಂಚದಾದ್ಯಂತ ಪ್ರಚಲಿತದಲ್ಲಿದೆ. ಎಲ್ಲರೂ ತಮ್ಮದೇ ಕಾರ್ಯಸೂಚಿಯಲ್ಲಿ ನಿರತರಾಗಿದ್ದಾರೆ ಅಂತ ಉಲ್ಲೇಖ ಮಾಡಿದ್ರು. ಇದು ಪರಿಸ್ಥಿತಿಯನ್ನ ಬಹಳ ನಾಜೂಕಾಗಿ ವಿವೇಚನೆಯಿಂದ ನಿಭಾಯಿಸುವ ಅವರ ಧೋರಣೆ ಯಾವ ರೀತಿಯಾಗಿದೆ ಅನ್ನೋದನ್ನ ತೋರಿಸುತ್ತೆ. ಈ ವೀಕ್ ಚೀನಾದಲ್ಲಿ ನಡೆಯುವಂತಹ ಎಸ್ಸಿಒ ಶೃಂಗಸಭೆಯಲ್ಲಿ ಮೋದಿ ರಷ್ಯಾ ಹಾಗೆ ಚೀನಾ ಅಧ್ಯಕ್ಷರನ್ನ ಮೀಟ್ ಮಾಡ್ತಾರೆ. ಇದು ದೀರ್ಘಾವಧಿಯಲ್ಲಿ ಅಮೆರಿಕವನ್ನ ನಿಯಂತ್ರಿಸಬಲ್ಲ ಪ್ರಮುಖ ತ್ರಿಪಕ್ಷೀಯ ಒಕ್ಕೂಟ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ನರೇಂದ್ರ ಮೋದಿ, ವ್ಲಾಡಿಮಿರ್ ಪುಟಿನ್ ಹಾಗೆ Xi jin ping ಅಲ್ಲಿ ಒಟ್ಟಿಗೆ ಸೇರಿರೋದನ್ನ Donald Trump ಕೂಡ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಭಾರತದಿಂದ ಅಮೆರಿಕಾಗೆ ಸುಮಾರು ಎಂಬತ್ತಾರು ಡಾಲರ್ ಬಿಲಿಯನ್ ಮೌಲ್ಯದ ರಫ್ತುಗಳು ನಡೆಯುತ್ತೆ. ಇದು ನಮ್ಮ ಜಿಡಿಪಿಯ ಕೇವಲ ಎರಡು ಪರ್ಸೆಂಟ್ ಮಾತ್ರ. ಪ್ರತೀಕಾರದ ಸುಂಕಗಳಿಂದ ಇದರ ಒಂದು ಭಾಗ ಮಾತ್ರ ಪರಿಣಾಮ ಉಂಟಾಗುತ್ತೆ. ಪ್ರಬಲ ಆರ್ಥಿಕ ಮೂಲಭೂತ ಅಂಶಗಳು, ಸ್ಥಿರ ಬೆಳವಣಿಗೆಯೊಂದಿಗೆ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗುವುದಕ್ಕೆ ರೆಡಿಯಾಗಿದೆ. ಹೀಗಾಗಿ ಈ ಸವಾಲನ್ನ ಸರಿಯಾದ ದೃಷ್ಟಿಕೋನದಲ್ಲಿ ನೋಡಬೇಕಾಗತ್ತೆ. ಭಾರತ ಹಿಂದೆ ಅನೇಕ ದೊಡ್ಡ ಬಿಕ್ಕಟ್ಟುಗಳನ್ನ ಎದುರಿಸಿ ಬಲಶಾಲಿಯಾಗಿ ಹೊರಹೊಮ್ಮಿದೆ ಅನ್ನೋದು ಸರ್ಕಾರದ ಅಭಿಪ್ರಾಯ. ಇನ್ನು ಸುಧಾರಣೆಗಳನ್ನ ತರೋದಕ್ಕೆ, ವ್ಯವಹಾರ ಮಾಡೋ ಸುಲಭತೆಯನ್ನ ಸುಧಾರಿಸೋದಕ್ಕೆ, ಹಾಗೆ ನಮ್ಮ ದೇಶೀಯ ಪರಿಸರ ವ್ಯವಸ್ಥೆಯನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಒಂದು ಅವಕಾಶವಾಗಿ ಇದನ್ನ ಬಳಸ್ಕೊಳ್ಳಲಾಗ್ತಾ ಇದೆ ಅಂತ ಮೋದಿ ತುಂಬಾ ಕೂಲ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಭಾರತ ಅಮೆರಿಕ ಜೊತೆ ಸಂವಹನ ಮಾರ್ಗಗಳನ್ನ ತೆರೆದಿಟ್ಟಿದೆ. ಅದೇ ಸಮಯದಲ್ಲಿ ಎಫ್ ಟಿ ಎ ಮೂಲಕ ರಫ್ತುಗಳನ್ನ ವೈವಿಧ್ಯಗೊಳಿಸುತ್ತೆ, ಹೊಸ ಮಾರುಕಟ್ಟೆಯನ್ನ ಅನ್ವೇಷಿಸ್ತಾ ಇದೆ. ಯುಕೆ ಜೊತೆ ಯಶಸ್ವಿ ಮುಕ್ತ ವ್ಯಾಪಾರ ಒಪ್ಪಂದದ ನಂತರ ಪ್ರಧಾನಿ ಮೋದಿಯವರು ಪರಸ್ಪರ ಲಾಭದಾಯಕ ಭಾರತ ಯುರೋಪಿಯನ್ ಒಕ್ಕೂಟ ಎಫ್ಟಿಎಯ ಆರಂಭಿಕ ತೀರ್ಮಾನಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಭಾರತದ ದೊಡ್ಡ ದೇಶೀಯ ಬೇಡಿಕೆ ಹಾಗೆ ಜಾಸ್ತಿ ಆಗ್ತಾ ಇರೋ ಕಾಂಪಿಟೇಷನ್ ಇತ್ತೀಚೆಗೆ ನೂರು ದೇಶಗಳಿಗೆ ಇವಿಗಳನ್ನ ರಫ್ತು ಮಾಡಿ ತೋರಿಸಿದ ಹಾಗೆ ಯಾವುದೇ ವಿದೇಶಿ ಒತ್ತಡಕ್ಕೆ ಒಳಗಾಗದೆ ಈ ಹಂತವನ್ನ ದಾಟೋ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನ ಕೊಡ್ತಾ ಇದೆ. ಭಾರತೀಯ ರೈತರು ಹಾಗೆ ಸಣ್ಣ ಕೈಗಾರಿಕೆಗಳ ಹಿತಾಸಕ್ತಿಗೆ ಧಕ್ಕೆ ತರುವ ಮೂಲಕ ಅಮೆರಿಕ ಬಯಸಿದಂತೆ ಸಹಿ ಹಾಕೋದು ದೀರ್ಘಾವಧಿಯಲ್ಲಿ ದೇಶಕ್ಕೆ ಹೆಚ್ಚು ಹಾನಿ ಮಾಡುತ್ತೆ.
ಹೀಗಾಗಿ ಸ್ವದೇಶಿ ಮತ್ತು ಆತ್ಮನಿರ್ಭರತೆ ದೀರ್ಘಾವಧಿಯ ಪರಿಹಾರ ಅಂತ ಪ್ರಧಾನಿ ಮೋದಿಯವರು ಒತ್ತಿ ಹೇಳಿದ್ದಾರೆ. ರೀಸೆಂಟ್ ಆಗಿ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇದೇ ಅಭಿಪ್ರಾಯವನ್ನ ಪ್ರತಿಧ್ವನಿಸ್ತಾ, ಆತ್ಮನಿರ್ಭರತೆ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ, ಹಾಗೆ ಅಂತಾರಾಷ್ಟ್ರೀಯ ವ್ಯಾಪಾರವನ್ನ ಯಾವುದೇ ಒತ್ತಡದಲ್ಲಿ ಮಾಡಬಾರದು ಅಂತಾನೂ ಅಭಿಪ್ರಾಯಪಟ್ಟರು. ಇನ್ನು ಮೋದಿ ಭಾರತದ ಇಂಧನ ಭದ್ರತೆ ಹಾಗೆ ಕಾರ್ಯತಂತ್ರದ ಸ್ವಾಯತ್ತತೆ ರಾಜಿ ಮಾಡೋಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಸಂದೇಶ ರವಾನಿಸಿದ್ದಾರೆ. ನಮ್ಮ ಆರ್ಥಿಕತೆ ಇಂದಿನಷ್ಟು ಬಲವಾಗಿರದಿದ್ರೂ ಭಾರತ ಜಾಗತಿಕ ಒತ್ತಡಕ್ಕೆ ಎಂದಿಗೂ ಬಗ್ಗಿಲ್ಲ, ನಾವು ಹಾಗೇನೆ ಇರಬೇಕು. ಬದಲಿಗೆ ಮೋದಿ ಈ ಕ್ಷಣವನ್ನ ಒಂದು ಅವಕಾಶವನ್ನಾಗಿ ಪರಿವರ್ತಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇನ್ನು ವಾಷಿಂಗ್ಟನ್ ರಷ್ಯಾದೊಂದಿಗೆ ಕೂತು ಚೀನಾದೊಂದಿಗೆ ಉತ್ತಮ ಸಂಬಂಧ ಇಟ್ಕೊಂಡು ರಷ್ಯಾದ ತೈಲದ ಅತಿದೊಡ್ಡ ಗ್ರಾಹಕ ಭಾರತವನ್ನ ಮಾತ್ರ ಶಿಕ್ಷಾರ್ಹ ಸುಂಕಗಳಿಗೆ ಗುರಿಪಡಿಸುತ್ತೆ ಅಂತಾನೂ ಮೋದಿ ಹೇಳಿದ್ದಾರೆ. ಇಲ್ಲಿ ಭಾರತದ ಅರವತ್ತು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತಿನ ಮೇಲೆ ನೇರ ಪರಿಣಾಮ ಉಂಟಾಗಲಿದ್ದು, ಜವಳಿ, ಆಭರಣ, ಸಿಗಡಿ, ಪೀಠೋಪಕರಣಗಳಂತಹ ಕ್ಷೇತ್ರಗಳು ತತ್ತರಿಸಿವೆ. ಜಪಾನ್, ಯುರೋಪಿಯನ್ ಯೂನಿಯನ್, ದಕ್ಷಿಣ ಕೊರಿಯಾದಂತಹ ದೇಶಗಳು ಟ್ರಂಪ್ ಒತ್ತಡಕ್ಕೆ ಮಣಿದಿವೆ. ಆದರೆ ಭಾರತ ಮಾತ್ರ ಅಮೆರಿಕ ವಿರುದ್ಧ ದೃಢವಾಗಿ ನಿಂತಿದೆ. ಯಾರ ಒತ್ತಡಕ್ಕೂ ಮಣಿಯೋದಿಲ್ಲ ಅಂತಾನೂ ಸ್ಪಷ್ಟ ಸಂದೇಶ ರವಾನಿಸಿ ಆಗಿದೆ. ಆದ್ರೆ ಒಂದು ಯೋಚನೆ ಮಾಡಬೇಕಾಗತ್ತೆ, ಭಾರತಕ್ಕೆ ಈ ಆತ್ಮವಿಶ್ವಾಸ ಬಂದಿದ್ದಾದ್ರೂ ಎಲ್ಲಿ? ಇದೇನಾದ್ರೂ ಆತುರದ ನಿರ್ಧಾರನ ಅಂತ ನೋಡೋದಾದ್ರೆ ಖಂಡಿತ ಇಲ್ಲ ಅಂತ ಹೇಳ್ಬೋದು. ಇದು ಮೋದಿಯವರ ನೇತೃತ್ವದಲ್ಲಿ ರೂಪಿಸಲಾಗಿರೋ ಒಂದು ಸುದೀರ್ಘ ಹಾಗೆ ಸುಭದ್ರವಾದಂತಹ ತಂತ್ರ. ಟ್ರಂಪ್ನ ಈ ಸುಂಕ ಸಮರವನ್ನ ಎದುರಿಸೋದಕ್ಕೆ ಮೋದಿ ಸರ್ಕಾರ ಒಂದು ತಂತ್ರಗಾರಿಕೆಯನ್ನ ಮಾಡಿದೆ ಅಂತಾನೆ ಹೇಳ್ಬಹುದು. ಭಾರತದ ಬಳಿ ಇರುವಂತಹ ಅಂತಹ ಆಂತರಿಕ ಶಕ್ತಿಗಳೇನು ಟ್ರಂಪ್ನ ಎದುರಾಕೊಳ್ಳೋದಕ್ಕೆ ಅಂತ ನೋಡೋದಾದ್ರೆ, ಟ್ರಂಪ್ ಸುಂಕ ಸಮರದ ವಿರುದ್ಧ ನಿಲ್ಲೋದಕ್ಕೆ ಭಾರತ ಅತಿ ಆತ್ಮವಿಶ್ವಾಸವನ್ನ ತೋರಿಸ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಆರ್ಥಿಕ ಸ್ಥಿರತೆ. ಟ್ರಂಪ್ ಸುಂಕ ಹೇರ್ತಾ ಇದ್ರೂ ಭಾರತದ ಆರ್ಥಿಕ ಬೆಳವಣಿಗೆಯ ಕಥೆ ಮಾತ್ರ ಸ್ಟಾಪ್ ಆಗಿಲ್ಲ. ಕಳೆದ ಹದಿನೆಂಟು ವರ್ಷಗಳಲ್ಲಿ ಫಸ್ಟ್ ಟೈಮ್ ಪ್ರತಿಷ್ಠಿತ S and P global rating ಸಂಸ್ಥೆ ಭಾರತದ ಸಾರ್ವಭೌಮ ರೇಟಿಂಗ್ ಅನ್ನ ಬಿಬಿಬಿ ದರ್ಜೆಗೆ ಏರಿಸಿ ಸ್ಥಿರ ಮುನ್ನೋಟವನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ಭಾರತದ ದೃಢವಾದ ಆರ್ಥಿಕ ಬೆಳವಣಿಗೆ, ವಿತ್ತೀಯ ಶಿಸ್ತು ಹಾಗೆ ಹಣದುಬ್ಬರವನ್ನ ನಿಯಂತ್ರಣದಲ್ಲಿಟ್ಟಿರೋ ಹಣಕಾಸಿನ ನೀತಿ. ಹಾಗೆ ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಪ್ರಮುಖ ಆರ್ಥಿಕತೆಯಾಗಿ ಮುಂದುವರಿಯುತ್ತೆ ಅಂತ ಅಂದಾಜಿಸಲಾಗಿದೆ. ನಮ್ಮ ಜಿಡಿಪಿ ಬೆಳವಣಿಗೆ ದರ ಜಾಗತಿಕ ಸರಾಸರಿಗಿಂತ ಜಾಸ್ತಿ ಇದೆ. ಜೊತೆಗೆ ದೇಶದ ಸಾಲದ ಪ್ರಮಾಣ ಕೂಡ ನಿಯಂತ್ರಣದಲ್ಲಿದೆ. ವಿದೇಶಿ ವಿನಿಮಯ ಸಂಗ್ರಹ ಬಲಿಷ್ಠವಾಗಿದೆ. ಚಾಲ್ತಿ ಖಾತೆ ಕೊರತೆ ನಿಯಂತ್ರಣದಲ್ಲಿದೆ. ಇದೆಲ್ಲ ಅಮೆರಿಕದಂತಹ ಬಾಹ್ಯ ಆಘಾತಗಳಿಂದ ದೇಶವನ್ನ ರಕ್ಷಣೆ ಮಾಡೋದಕ್ಕೆ ಒಂದು ಭದ್ರ ಕವಚ ಅಂತ ಪರಿಗಣಿಸಬಹುದು. ಇನ್ನು ಎಸ್ ಅಂಡ್ ಪಿ ಗ್ಲೋಬಲ್ ರೇಟಿಂಗ್ಸ್ನ ನಿರ್ದೇಶಕ ಇಫಾನ್ ಪುವಾ ಅವರ ಪ್ರಕಾರ, ಅಮೆರಿಕಾಗೆ ಭಾರತ ಮಾಡುವ ನಮ್ಮ ರಫ್ತು ಜಿಡಿಪಿಯ ಕೇವಲ ಒಂದು ಪ್ರತಿಶತ ಅಷ್ಟೆ. ಹೀಗಾಗಿ ಸುಂಕಗಳು ಜಾಸ್ತಿ ಆದರೂ ಅದು ಭಾರತದ ದೀರ್ಘಕಾಲೀನ ಬೆಳವಣಿಗೆ ಮೇಲೆ ದೊಡ್ಡ ಪರಿಣಾಮವನ್ನ ಬೀಳೋದಿಲ್ಲ. ಅಲ್ಪಾವಧಿಯಲ್ಲಿ ಸ್ವಲ್ಪ ಹೊಡೆತ ಬೀಳಬಹುದಷ್ಟೇ ಅಂತ ಹೇಳ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಟ್ರಂಪ್ ಬೆದರಿಕೆಗೆ ಬಗ್ಗದೆ ಭಾರತ ತನ್ನ ತಾಕತ್ತು ತೋರಿಸ್ತಾ ಇದೆ. ಇನ್ನು ಇನ್ನೊಂದು ಆಧಾರ ಸ್ತಂಭ ಅಂತಂದ್ರೆ, ಕೆಲವು ದೇಶಗಳ ಹಾಗೆ ಭಾರತ ರಫ್ತನ್ನೇ ನಂಬಿ ಕೂತಿಲ್ಲ. ನಮ್ಮ ಆರ್ಥಿಕತೆಯ ನಿಜವಾದ ಶಕ್ತಿ ಇರೋದು ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ. ಭಾರತದ ಜಿಡಿಪಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಪಾಲು ದೇಶೀಯ ಬೇಡಿಕೆಯಿಂದ ಬರುತ್ತೆ. ಇದರಲ್ಲಿ ಜನರ ಖರ್ಚು, ಸೇವಾ ವಲಯ, ಮೂಲ ಸೌಕರ್ಯಗಳು ಕೂಡ ಇದೆ. ಮೋದಿ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಮಹತ್ವದ ಸುಧಾರಣೆಗಳನ್ನು ತರೋದಕ್ಕೆ ಮುಂದಾಗಿದೆ. ಪ್ರಸ್ತುತ ಇರುವಂತಹ ಬಹು ಹಂತದ ತೆರಿಗೆ ವ್ಯವಸ್ಥೆಯನ್ನ ಕೇವಲ ಎರಡು ಹಂತಗಳಿಗೆ ಇಳಿಸೋ ಪ್ರಸ್ತಾಪ ಇದೆ. ಇದರಿಂದ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆ ಕಮ್ಮಿಯಾಗಿ ಜನರ ಕೈಯಲ್ಲಿ ಹೆಚ್ಚು ಹಣ ಉಳಿಯುತ್ತೆ. ಈ ಜಿಎಸ್ಟಿ ಸುಧಾರಣೆಯಿಂದಾನೇ ದೇಶದ ಜನರ ಬಳಕೆ ಖರ್ಚು ಒಂದು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಕೋಟಿ ರೂಪಾಯಿಗಳಷ್ಟು ಜಾಸ್ತಿ ಆಗುತ್ತೆ. ಬಜೆಟ್ನಲ್ಲಿ ಘೋಷಿಸಿರೋ ಆದಾಯ ತೆರಿಗೆ ಕಡಿತವನ್ನು ಸೇರಿಸಿದ್ರೆ ಒಟ್ಟು ಐದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ ರೂಪಾಯಿಗಳ ಹೆಚ್ಚುವರಿ ಬಳಕೆ ಆರ್ಥಿಕತೆಗೆ ಸೇರ್ಪಡೆಯಾಗುತ್ತೆ. ಇನ್ನು Donald Trump ಅವರ ಸುಂಕದ ಒತ್ತಡಕ್ಕೆ ಮಣಿಯೋ ಬದಲು ಮೋದಿ ಸರ್ಕಾರ ಈ ಬಿಕ್ಕಟ್ಟನ್ನ ಆಳವಾದ ಆರ್ಥಿಕ ಸುಧಾರಣೆಗಳಿಗೆ ವೇದಿಕೆಯನ್ನಾಗಿ ಬಳಸ್ಕೊಳ್ತಾ ಇದೆ. ಜಿಎಸ್ಟಿ ಸುಧಾರಣೆ ಕೇವಲ ಆರಂಭ. ಲಾಜಿಸ್ಟಿಕ್, ಡಿಜಿಟಲ್ ಮೂಲಸೌಕರ್ಯ, ಕಾರ್ಮಿಕ ಕಾನೂನುಗಳು, ಬಂಡವಾಳ ಮಾರುಕಟ್ಟೆಯಲ್ಲಿ ಸುಧಾರಣೆಯನ್ನ ತರೋದಕ್ಕೆ ಸರ್ಕಾರ ರೆಡಿಯಾಗಿದೆ. ಇನ್ನು ಒಂದೇ ಬುಟ್ಟಿಯಲ್ಲಿ ಎಲ್ಲ ಮೊಟ್ಟೆಗಳನ್ನ ಇಡಬಾರದು ಅನ್ನೋ ರೀತಿಯಲ್ಲಿ ಭಾರತ ಅಮೆರಿಕದ ಮೇಲಿನ ತನ್ನ ವ್ಯಾಪಾರ ಅವಲಂಬನೆಯನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಏನೇನ್ ಮಾಡ್ಕೊಳ್ಬೇಕೋ ಅದನ್ನೆಲ್ಲ ವೇಗವಾಗಿ ಮಾಡ್ತಾ ಇದೆ. ಹೊಸ ಮಾರುಕಟ್ಟೆಗಳ ಶೋಧ ನಡೀತಾ ಇದೆ. ಈಗಾಗಲೇ ಯುನೈಟೆಡ್ ಕಿಂಗ್ಡಮ್ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿದೆ. ಓಮನ್ ಜೊತೆಗಿನ ಒಪ್ಪಂದ ಅಂತಿಮವಾಗಿದ್ದು, ಆಸಿಯಾನ್ ಬಣದ ಜೊತೆಗಿನ ವ್ಯಾಪಾರ ಒಪ್ಪಂದದ ಪರಿಶೀಲನೆ ನಡೀತಾ ಇದೆ. ಜೊತೆಗೆ ಭಾರತ ಚೀನಾ ಸಂಬಂಧ ಕೂಡ ಸುಧಾರಿಸ್ತಾ ಇದೆ. ಒಟ್ನಲ್ಲಿ Donald Trump ಅವರ ಶೇಕಡ ಐವತ್ತರಷ್ಟು ಸುಂಕ ನಿಸ್ಸಂದೇಹವಾಗಿ ಭಾರತದ ಆರ್ಥಿಕತೆಗೆ ದೊಡ್ಡ ಪೆಟ್ಟು ಕೊಡೋದು ಗ್ಯಾರಂಟಿ. ಆದರೆ ಇದು ಅಲ್ಪಾವಧಿಯದ್ದು ಅಂತ ಹೇಳಬಹುದು. ಅಮೆರಿಕದ ಬೆದರಿಕೆಗೆ ತಲೆ ಕೆಡಿಸಿಕೊಳ್ಳದ ಭಾರತ ಭಾವನಾತ್ಮಕ ರಾಷ್ಟ್ರೀಯತೆ, ಹಠಮಾರಿತನದ ಧೋರಣೆ ಇಲ್ಲ. ಇದರ ಹಿಂದೆ ಮೋದಿ ಆಡಳಿತದ ಸ್ಪಷ್ಟವಾದ, ತರ್ಕಬದ್ಧವಾದ ಹಾಗೆ ದೂರದೃಷ್ಟಿಯುಳ್ಳ ಆರ್ಥಿಕ ಕಾರ್ಯತಂತ್ರ ಇದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣಿಸುತ್ತೆ.